ಹಮಾಸ್ ಮತ್ತು ಇಸ್ರೇಲ್ ನಡುವೆ ಹೊತ್ತಿರುವಂತಹ ಬೆಂಕಿಗೆ ಮಧ್ಯಪ್ರಾಚ್ಯ ಹೊತ್ತಿ ಉರಿದಿದ್ದು, ಎಲ್ಲೆಲ್ಲೂ ಸಾವು ಮತ್ತು ನೋವಿನ ನರಳಾಟ ಕೇಳುತ್ತಿದೆ. ಇಷ್ಟಾದರೂ ಇಸ್ರೇಲ್ ಸೇನೆ ಸುಮ್ಮನೆ ಇರದೆ ಮತ್ತೆ ಮತ್ತೆ ದಾಳಿಯನ್ನು ನಡೆಸುತ್ತಿರುವಂತಹ ಆರೋಪ ಕೇಳಿ ಬರುತ್ತಿದೆ. ಈ ಬೆಳವಣಿಗೆ ಇದೀಗ ಸ್ವತಃ ಅಮೆರಿಕಕ್ಕೂ ಕೂಡ ತಲೆನೋವು ತರಿಸಿದೆ. ಈ ಸಮಯದಲ್ಲಿ ಇಸ್ರೇಲ್ ನಡೆಸಿದಂತಹ ಬಾಂಬ್ ದಾಳಿಗೆ ಒಂದೇ ದಿನ ಸುಮಾರು ಹತ್ತೊಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ನಿರ್ಣಯದ ವೇಳೆ ಅಮೆರಿಕ ಈಗಾಗಲೇ ಇಸ್ರೇಲ್ ಪರವಾಗಿ ತನ್ನ ವಿಟೋ ಪವರ್ ಅನ್ನ ಬಳಸಿದೆ. ಇದು ಸಾಕಷ್ಟು ಆಕ್ರೋಶಕ್ಕೆ ಕೂಡ ಕಾರಣವಾಗಿದೆ. ಈ ಸಮಯದಲ್ಲಿ ಇಸ್ರೇಲ್ ಬೇರೆ ತನ್ನ ದಾಳಿಯನ್ನ ಮತ್ತಷ್ಟು ಭೀಕರಗೊಳಿಸಿದೆ ಎನ್ನಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಅಮೆರಿಕದ ಅಧಿಕಾರಿಗಳು ಇಸ್ರೇಲ್ಗೆ ಓಡಿದ್ದು, ಇಸ್ರೇಲ್ ನಾಯಕರನ್ನ ತಣ್ಣಗೆ ಮಾಡುವ ಪ್ರಯತ್ನ ಸಾಗಿದೆ. ಸಾಲು ಸಾಲು ಸಭೆಯನ್ನ ಆಯೋಜನೆ ಮಾಡಿರುವ ಅಮೆರಿಕದ ಅಧಿಕಾರಿಗಳು ಇಸ್ರೇಲ್ ಪ್ರಧಾನಿ ಜೊತೆ ಚರ್ಚೆಗೆ ಮುಂದಾಗಿದ್ದಾರೆ. ದಯವಿಟ್ಟು ಸುಮ್ನಿರಿ ಅಂತಿದೆ ಅಮೆರಿಕ. ಹೌದು, ಈಗಿನ ಪರಿಸ್ಥಿತಿಯಲ್ಲಿ ಅಮೆರಿಕಕ್ಕೆ ಇಸ್ರೇಲ್ ಪರಿಸ್ಥಿತಿ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಹೀಗಾಗಿ ಒಂದು ಕಡೆ ಇಸ್ರೇಲ್ ಸೇನೆಯನ್ನ ಸುಮ್ಮನೆ ಇರಿಸಬೇಕು, ಮತ್ತೊಂದು ಕಡೆ ಬೆಂಬಲವನ್ನ ಕೂಡ ಕೊಡಬೇಕಿದೆ. ಇದೇ ಕಾರಣಕ್ಕೆ ಪ್ಯಾಲೆಸ್ತೀನ್ ಮೇಲೆ ದಾಳಿಯನ್ನ ಮಾಡಬೇಡಿ ಅಂತಲೇ ಅಮೆರಿಕ ಹೇಳ್ತಾ ಇದೆ. ಆದ್ರೆ ಅಮೆರಿಕದ ಮಾತನ್ನ ಇಸ್ರೇಲ್ ಕೇಳುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಇಸ್ರೇಲ್ಗೆ ಮನವರಿಕೆ ಮಾಡಿಕೊಡಲು ಶ್ವೇತಭವನದ ಉನ್ನತ ಸಲಹೆಗಾರ ಜೆರುಸಲೆಂಗೆ ಹೋಗಿ ಸಭೆಯನ್ನ ನಿಗದಿ ಮಾಡಿದ್ದಾರಂತೆ.